ಇನ್ನು ಸಿಎಂ ಕುರ್ಚಿಗೆ ಈಗ ಮತ್ತೊಬ್ಬ ನಾಯಕ ಟವಲ್ ಹಾಕಿದ್ದಾರೆ. ಸಿಎಂ ಬದಲಾವಣೆಯ ಪ್ರಸಂಗ ಒಂದು ವೇಳೆ ಬಂದ್ರೆ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಹಿರಿಯ ಶಾಸಕರಾಗಿರುವಂತ ಶಾಮನೂರು ಶಿವಶಂಕರಪ್ಪ ಕೊಟ್ಟಂತ ಹೇಳಿಕೆ ಇದು. ಸೀನಿಯಾರಿಟಿ ಮೇಲೆ ಹೋಗೋದಾದ್ರೆ ಶಾಮನೂರು ಶಿವಶಂಕರಪ್ಪ ಕಾಂಗ್ರೆಸ್ನ ಹಿರಿಯ ಮುಖಂಡರು. ರಾಜಕೀಯದಲ್ಲಿ ಜೂನಿಯರ್ ಸೀನಿಯರ್ ಪ್ರಶ್ನೆ ಬರೋದೇ ಇಲ್ಲ. ಹೈಕಮಾಂಡ್ ಆಶೀರ್ವಾದ ಇರೋವರೆಗೂ ಸಿದ್ದರಾಮಯ್ಯ ಸಿಎಂ ಆಗಿರ್ಲಿ, ಸಿಎಂ ಸ್ಪರ್ಧೆ ಸ್ಥಾನಕ್ಕೆ ನಾನು ಕೂಡ ಸ್ಪರ್ಧೆ ಮಾಡ್ತೀನಿ, ಬಿಡೋದಿಲ್ಲ ಅಂತ ಶಾಮನೂರು ಹೇಳಿಕೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ರಾಜಕೀಯದಾಗ ಜೂನಿಯರು ಸೀನಿಯರ್ ಪ್ರಶ್ನೆ ಬರೋದಿಲ್ಲ. ಹೈಕಮಾಂಡ್ನವ್ರು ಯಾರನ್ನ ಮನಸ್ಸು ಮಾಡ್ತಾರೋ ಅದು ಎರಡನೇದು. ಇರ್ತಕ್ಕಂಥ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಯಾರಿಗೆ ಬಹುಮತ ಕೊಡ್ತಾರೋ ಅವರಿಗೆ ನಮ್ಮ ಹೈಕಮಾಂಡರು ಎಸ್ ಅನ್ನೋದು ರೂಢಿ. ಅಂತ ಪ್ರಸಂಗ ಬಂದರೆ ಕಂಟೆಸ್ಟ್ ಮಾಡ್ತಾನೆ. ನಾನು ಬಿಡೋದಿಲ್ಲ, ಮಾಡ್ತಾನೆ ಎಂದೆ. ಜನರು ಶಾಸಕರು ಚುನಾವಣೆ ಮೊದಲು ವೋಟ್ ಕೊಡಬೇಕು. ಸಿದ್ದರಾಮಯ್ಯ FIR ಏನಿದ್ರು ಇಲ್ಲ, ಒಕ್ಕವೇನೂ ಆಗೋದಿಲ್ಲ. ಅವ್ರು ಒಳ್ಳೆ ಆಡಳಿತವನ್ನು ಮಾಡ್ತಾ ಇದ್ದಾರೆ, ಮಾಡಲಿ ಅವರು. ಟೈಮ್ ಹೈಕಮಾಂಡ್ನವರ ಆಶೀರ್ವಾದ ಇರೋವ್ರಿಗೂ ಅವ್ರು ಮಾಡಲಿ. ಸುಮ್ಮನೆ ಅವರೆಲ್ಲ.
ಕೆಲವು ನಾಯಕರು ತಾವೇ ಬಾಯಿ ಬಿಟ್ಟು ಮುಂದಿನ ಸಿಎಂ ಆಕಾಂಕ್ಷಿ ನಾನೇ ಅಂತ ಕೇಳ್ತಾ ಇದ್ದಾರೆ. ಇನ್ನು ಕೆಲವು ಕಡೆ ಏನಾಗ್ತಾ ಇದೆ ಅಂತ ಅಂದ್ರೆ ಬೆಂಬಲಿಗರು ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಮುಂದಿನ ಸಿಎಂ ಘೋಷಣೆ ಜೋರಾಗಿದೆ. ಮುಂದಿನ ಸಿಎಂ ಪರಮೇಶ್ವರ್ ಅಂತ ಬೆಂಬಲಿಗರು ಕೂಗಿದ್ದಾರೆ, ಘೋಷಣೆ ಕೂಗಿದ್ದಾರೆ. ಬೆಂಬಲಿಗರು ಘೋಷಣೆಗೆ ಸಿಡಿಮಿಡಿಗೊಂಡಿದ್ದಾರೆ ಪರಮೇಶ್ವರ್. ಮುಂದಿನ ಸಿಎಂ ಪರಮೇಶ್ವರ್ಗೆ ಜೈ ಅಂತ ಅಭಿಮಾನಿಗಳು ಜೈಕಾರ ಹಾಕಿದ್ದಾರೆ, ಘೋಷಣೆ ಕೂಗಿದ್ದಾರೆ. ಆದ್ರೆ ಅಭಿಮಾನಿಗಳ ಈ ಘೋಷಣೆಗೆ ಪರಮೇಶ್ವರ್ ಗರಂ ಆಗಿದ್ದಾರೆ. ಬೆಂಬಲಿಗರ ಬಾಯಿ ಮುಚ್ಚಿಸಿದ್ದಾರೆ. ಸುಮ್ನೆ ಕಾಂಟ್ರವರ್ಸಿ ಆಗತ್ತೆ ಅಂತ ಅಭಿಮಾನಿಗಳ ಬಾಯಿ ಮುಚ್ಚಿಸಿದ್ದಾರೆ. ಪರಮೇಶ್ವರ್ ಭೇಟಿಗೆ ಅಂತ ತುಮಕೂರಿನ ಬೆಂಬಲಿಗರು ಬಂದಿದ್ರು. ಆ ಸಂದರ್ಭದಲ್ಲಿ ಪರಮೇಶ್ವರ್ ಪರ ಈ ರೀತಿ ಘೋಷಣೆ ಕೂಗಿದ್ದಾರೆ. ಆದ್ರೆ ಅಭಿಮಾನಿಗಳನ್ನ, ಬೆಂಬಲಿಗರನ್ನ ಸುಮ್ಮನಾಗ್ಸಿದ್ದಾರೆ ಪರಮೇಶ್ವರ್. ಈ ಮೂಲಕ ಕಾಂಗ್ರೆಸ್ನಲ್ಲಿ ನೆಕ್ಸ್ಟ್ ಸಿಎಂ ಅನ್ನೋ ವಿಷಯ ಬಹಳ ಜೋರಾಗಿ ನಡೀತಾ ಇದೆ. ಕೆಲವು ನಾಯಕರೇ ಮುಂದೆ ಬಂದು ನಾನು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿ, ನಾನು ಯಾಕೆ ನೆಕ್ಸ್ಟ್ ಸಿಎಂ ಆಗಬಾರ್ದು ಅಂತ ಪ್ರಶ್ನೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಕೆಲ ಬೆಂಬಲಿಗರು ಕೂಡ ಈ ತರದ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಬನ್ನಿ ನೋಡೋಣ.
ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ,
ಸುಮ್ಮನೆ ಈಗಲೇ.
ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ,
ಸುಮ್ಮನೆ ಈಗಲೇ.
ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಪರಮೇಶ್ವರ್ ಅವರಿಗೆ.
ಈ ಎಲ್ಲ ಬೆಳವಣಿಗೆಗಳ ನಡುವೆ ಸಿಎಂ ಸಿದ್ದರಾಮಯ್ಯನವರಿಗೆ ನಾಳೆ ಬಹಳ ದೊಡ್ಡ ನಿರ್ಣಾಯಕವಾದಂತಹ ದಿನ. ಏನಾಗತ್ತೆ ನಾಳೆ ಸಿದ್ದರಾಮಯ್ಯನವರ ಭವಿಷ್ಯ? 40 ವರ್ಷದ ರಾಜಕೀಯ ಹಾದಿಯಲ್ಲಿ ಯಾವತ್ತೂ ಕೂಡ ಇಂತಹ ಸಂದರ್ಭವನ್ನ ಸಿದ್ದರಾಮಯ್ಯನವರು ಫೇಸ್ ಮಾಡಿದ್ದಿಲ್ಲ. ಹೈಕೋರ್ಟ್ನಲ್ಲಿ ಏನಾಗತ್ತೆ ತನಿಖೆಯ ಭವಿಷ್ಯ ಅನ್ನೋ ಕುತೂಹಲ ಇದೆ. ಸಿದ್ದರಾಮಯ್ಯನವರಿಗೆ ಟೆನ್ಷನ್ ಇದೆ. ಮುಡಾ ಪ್ರಕರಣದಲ್ಲಿ ನಾಳೆ ಸಿಎಂ ಭವಿಷ್ಯ ಏನು ಅನ್ನೋದು ನಿರ್ಧಾರ ಆಗತ್ತೆ. ನಾಳೆನೇ ಹೈಕೋರ್ಟ್ನಿಂದ ಆದೇಶ ಹೊರಬೀಳುವಂತ ಸಾಧ್ಯತೆ ಇದೆ. ನಾಳೆ ವಿಚಾರಣೆ ಮುಗಿದು ಆದೇಶ ಹೊರಬೀಳಬಹುದು. ನಾಳೆ ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಲಿದ್ದಾರೆ. ಈ ವಾದ ಆಲಿಸಿದ ನಂತರ ಕೋರ್ಟ್ ಹಾಗಾದ್ರೆ ತೀರ್ಪನ್ನ ಪ್ರಕಟ ಮಾಡತ್ತಾ ಅಥವಾ ಕಾಯ್ದಿರಿಸುತ್ತಾ? ಈ ಎಲ್ಲಾ ಕುತೂಹಲಗಳು ಕೂಡ ಇದೆ. ರಾಜ್ಯಪಾಲರ ನಿರ್ಧಾರವನ್ನ ಹೈಕೋರ್ಟ್ ಎತ್ತಿ ಹಿಡಿಯತ್ತಾ ಅಥವಾ ಸಿಎಂ ವಿರುದ್ಧದ ತನಿಖೆಗೆ ಅನುಮತಿಯನ್ನ ರದ್ದು ಮಾಡತ್ತಾ? ನಾಳಿನ ಹೈಕೋರ್ಟ್ನ ವಿಚಾರಣೆ ಏನಾಗತ್ತೆ ಅನ್ನೋ ಕುತೂಹಲ ಇದೆ. ಎಲ್ಲರ ಚಿತ್ತ ಹೈಕೋರ್ಟ್ನತ್ತ ನೆಟ್ಟಿದೆ. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರಿಗೆ ಟೆನ್ಷನ್ ಜಾಸ್ತಿ ಮಾಡ್ತಾ ಇದೆ. ನಾಳೆ ಮಧ್ಯಾಹ್ನ 12 ಗಂಟೆಗೆ ವಿಚಾರಣೆ ನಡೆಯುತ್ತೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಲ್ಲಿ ನಡೆಯಲಿರುವಂತಹ ವಿಚಾರಣೆ ಇದು. ಈಗಾಗಲೇ ಈ ಪ್ರಕರಣ ಅನ್ನೋದು ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತು ಸರ್ಕಾರಕ್ಕೆ ಬಹಳ ದೊಡ್ಡ ಟೆನ್ಷನ್ ಅನ್ನ ತಂದಿಟ್ಟಿದೆ. ಹಾಗಾಗಿ ನಾಳೆ ಏನಾಗತ್ತೆ ಅನ್ನೋ ಕುತೂಹಲ ಅಂತೂ ಸಿಕ್ಕಾಪಟ್ಟೆ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ನಿರ್ಣಾಯಕ ದಿನ ಸಿಎಂ ಸಿದ್ದರಾಮಯ್ಯನವರಿಗೆ. 40 ವರ್ಷದ ಸುದೀರ್ಘ ರಾಜಕೀಯದಲ್ಲಿ ಇಂಥ ದಿನವನ್ನ ಯಾವತ್ತೂ ಸಿದ್ದರಾಮಯ್ಯನವರು ಫೇಸ್ ಮಾಡಿದ್ದಿಲ್ಲ. ಅಂತಿಮ ತೀರ್ಪು ನಾಳೆನೇ ಪ್ರಕಟ ಆಗ್ಬೋದಾ ಅಥವಾ ತೀರ್ಪನ್ನ ಕಾಯ್ದಿರಿಸಬಹುದಾ? ಏನಾಗ್ಬೋದು? ಇಲ್ಲಿವರೆಗಿನ ವಿಚಾರಣೆಯನ್ನ ನೋಡ್ತಾ ಇದ್ದಾರೆ.
ಶ್ವೇತಾ, ಸಿಎಂ ಸಿದ್ದರಾಮಯ್ಯ ಅವರಿಗೆ ನಾಳೆಗೆ ಒಂದು ರೀತಿ ಕ್ಲೈಮ್ಯಾಕ್ಸ್ ಡೇ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಏನು ಮೂಡಾದಿಂದ ಅವರ ಪತ್ನಿಗೆ 14 ಸೈಟನ್ನ ಏನು ಹಂಚಿಕೆ ಮಾಡಲಾಗಿದೆ. ಈ ಸಂಬಂಧಪಟ್ಟಂತೆ ಒಂದಷ್ಟು ಅಲ್ಲೇನೋ ಅಕ್ರಮ ನಡೆದಿದೆ ಮತ್ತೆ ಸಿದ್ದರಾಮಯ್ಯ ಅವರ ಪ್ರಭಾವವನ್ನು ಬಳಸಿ ಕಾನೂನು ಬಾಹಿರವಾಗಿ ಸೈಟನ್ನ ಕೊಡಲಾಗಿದೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಒಂದು ಪ್ರಕರಣ ದಾಖಲಾಗಬೇಕು, ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಅವರ ವಿರುದ್ಧ ಪ್ರಕರಣ ದಾಖಲಾಗಬೇಕು ಅಂತೇಳಿ 3 ದೂರುಗಳೇನು ದಾಖಲಾಗಿರುವಂಥದ್ದು. ಈಗಾಗಲೇ ಲೋಕಾಯುಕ್ತ ಮೈಸೂರು ಅಲ್ಲಿ ಕೂಡ ಪ್ರಕರಣ ದಾಖಲಾಗಿರುವಂಥದ್ದು. ಈ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡಲಿಕ್ಕೆ ರಾಜ್ಯಪಾಲರ ಒಂದು ಪ್ರಾಸಿಕ್ಯೂಷನ್ಗೆ ಅಂದ್ರೆ ಸ್ಯಾಂಕ್ಷನ್ ಬೇಕು ಅಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ರಾಜ್ಯಪಾಲರು ಸ್ಯಾಂಕ್ಷನ್ ಕೊಟ್ಟಿರುವಂಥದ್ದು. ಆ ಸ್ಯಾಂಕ್ಷನ್ ಅನ್ನ ಪ್ರಶ್ನೆ ಮಾಡಿ ಸಿದ್ದರಾಮಯ್ಯ ಅವರು ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈಗ ಈ ಸಂಬಂಧಪಟ್ಟಂತೆ ಒಂದು ವಿಸ್ತೃತವಾದಂತಹ ಒಂದು ವಾದ ಪ್ರತಿವಾದ ಮುಂದುವರೆದಿರುವಂತಹದ್ದು. ಅಂದ್ರೆ ಮೊದಲು ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಾಡಿ ಸಿದ್ದರಾಮಯ್ಯ ಅವರದ್ದು ಯಾವುದೇ ಪಾತ್ರ ಇಲ್ಲ, ಜೊತೆಗೆ ಅವರ ವಿರುದ್ಧ ಅವರು ಅವ್ರ ಕರ್ತವ್ಯದಲ್ಲಿ ಯಾವುದೇ ಲೋಪದೋಷವನ್ನ ಮಾಡಿಲ್ಲ, ಶಿಫಾರಸು ಮಾಡಿಲ್ಲ, ಕೆಲಸವನ್ನ ಮಾಡಿಲ್ಲ, ಆ ಹಿನ್ನೆಲೆಯಲ್ಲಿ ಇವ್ರ ಕಡೆಯಿಂದ ಯಾವುದೇ ತಪ್ಪು ಆಗಿಲ್ಲ, ಹಾಗಾಗಿ 17AD ಅವರ ವಿರುದ್ಧ ಅನುಮತಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ವಾದವನ್ನ ಮಂಡಿಸಿದ್ರು. ಅದಕ್ಕೆ ತುಷಾರ್ ಮೆಹ್ತಾ ರಾಜ್ಯಪಾಲರ ಪರವಾಗಿ ಬಂದಂತವರು, ಅವರು ಸಿದ್ದರಾಮಯ್ಯನವರು ಅವರು ನೇರವಾಗಿ ಆದೇಶವನ್ನು ಮಾಡದೇ ಇದ್ರು ಕೂಡ ಅವರ ಪ್ರಭಾವವನ್ನು ಬಳಕೆ ಮಾಡಲಾಗಿದೆ. ಸಿದ್ದರಾಮಯ್ಯ ಅವರ ವಿರುದ್ಧವೇ ಆರೋಪ ಇರೋದ್ರಿಂದ ಕ್ಯಾಬಿನೆಟ್ನ ಯಾವುದೇ ಏಡ್ ಅಂಡ್ ಅಡ್ವೈಸ್ ಅಗತ್ಯ ಇಲ್ಲ, ಅಂದ್ರೆ ರಾಜ್ಯಪಾಲರು ದಾಖಲೆಗಳನ್ನ ಪರಿಶೀಲನೆ ಮಾಡಿ ಒಂದು ಆದೇಶವನ್ನ ಮಾಡಿರುವಂತಹದ್ದು. ಹಾಗಾಗಿ ಅವರ ವಿರುದ್ಧ ತನಿಖೆ ಆಗಬೇಕು ಅಂತೇಳಿ, ಮತ್ತೆ ಜೊತೆಗೆ ಮೂವರು ಅರ್ಜಿದಾರರ ಪರ ವಕೀಲರುಗಳು ಕೂಡ ಒಂದು ಏನು ಪ್ರಕರಣದಲ್ಲಿ ಸಾಕಷ್ಟು ಇಲ್ಲಿಗ್ಯಾಲಿಟೀಸ್ ಆಗಿದೆ, ಎಲ್ಲಿ ಲೋಪಗಳಾಗಿದೆ, ಆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರನ ಹೈಕೋರ್ಟ್ ಗಮನಕ್ಕೆ ತಂದಿದ್ರು. ಹಾಗಾಗಿ ರಾಜ್ಯಪಾಲರ ಪರ ವಕೀಲರು ಮತ್ತೆ ದೂರದಾರ ಪರ ವಕೀಲರು ಮಾಡಿರುವಂತಹ ವಾದಕ್ಕೆ ನಾಳೆ ಅಭಿಷೇಕ್ ಮನು ಸಿಂಘ್ವಿ ಅವರನ್ನು ಕೌಂಟರ್ನ ಮಾಡಲಿದ್ದಾರೆ. ಅಂದ್ರೆ ನಾಳೆ ಈ ಏನು ಅರ್ಜಿದಾರರ ಪರ ವಕೀಲರು ರಾಜ್ಯಪಾಲರ ಪರ ವಕೀಲರು ಮಾಡಿರುವಂತಹ ಗಂಭೀರವಾದಂತಹ ಆರೋಪಕ್ಕೆ ಅಭಿಷೇಕ್ ಮನು ಸಿಂಘ್ವಿ ಅವರು ಯಾವ ರೀತಿಯಾದಂತಹ ಒಂದು ರಿಪ್ಲೈಯನ್ನ ಕೊಡ್ತಾರೆ, ಕೌಂಟರ್ನ ಕೊಡ್ತಾರೆ ಅನ್ನೋದ್ರ ಮೇಲೆ ಏನು ಆದೇಶ ಹೊರಗಡೆ ಬರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ನಿರೀಕ್ಷೆಗಳಿರುವಂತದ್ದು. ಹಾಗಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ಎಲ್ಲರ ವಾದವನ್ನ ಆಲಿಸಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಲೀಗಲ್ ಪಾಯಿಂಟ್ಗಳನ್ನ ಮಾಡ್ಕೊಂಡು ಬಂದು ನಾಳೆ ವಾದವನ್ನ ಮಂಡಿಸೋರಿದ್ದಾರೆ.
Okay,
ಯಾಕೆ ನಾಳೆ 12 ಗಂಟೆಗೆ ವಿಚಾರಣೆ ಆರಂಭ ಆಗುತ್ತೆ. ಸುಮಾರು 12ರಿಂದ 1:30ರವರೆಗೆ ವಿಚಾರಣೆ ಆಗ್ಬೋದು. ಅಷ್ಟರೊಳಗಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರ ವಿಚಾರಣೆ ಮುಕ್ತಾಯ ಆದ್ರೆ ನಾಳೆ ಆದೇಶ ಬರ್ಬೋದು ಅಥವಾ ಒಂದು ಆದೇಶಕ್ಕೆ ಕಾಯ್ದಿರಿಸುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಹಾಗಾಗಿ ನಾಳೆ ಸಿದ್ದರಾಮಯ್ಯ ಅವರ ಪಾಲಿಗೆ ಒಂದು ದೊಡ್ಡ ಕ್ಲೈಮ್ಯಾಕ್ಸ್ ಡೇ ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ Shweta.
yes, thank you Ramesh ನೀವೆಲ್ಲ ಡೀಟೇಲ್ಸ್ಗೆ. ಒಟ್ಟಿನಲ್ಲಿ ರಾಜ್ಯಪಾಲರು ನೀಡಿದ್ದಂತಹ ಪ್ರಾಸಿಕ್ಯೂಷನ್ ಕ್ರಮವನ್ನ ಹೈಕೋರ್ಟ್ ಎತ್ತಿ ಹಿಡಿದ್ರೆ ಸಿದ್ದರಾಮಯ್ಯನವರಿಗೆ ಕಾನೂನು ಸಂಕಷ್ಟ ಅಂತೂ ಪಕ್ಕ. ಇನ್ನು ಒಂದ್ ವೇಳೆ ರಾಜ್ಯಪಾಲರ ಆದೇಶವನ್ನ ಹೈಕೋರ್ಟ್ ಅನೂರ್ಜಿತಗೊಳಿಸಿದ್ರೆ ರಾಜ್ಯಪಾಲರಿಗೆ ಇದರಿಂದ ಬಹಳ ದೊಡ್ಡ ಮುಖಭಂಗ, ಸಿದ್ದರಾಮಯ್ಯನವರು ಮತ್ತು ಸರ್ಕಾರಕ್ಕಂತೂ ಬಹಳ ದೊಡ್ಡ ರಿಲ್ಯಾಕ್ಸೇಷನ್ ಆಗತ್ತೆ. ಇನ್ನು ಮುಂದಿನ ಸುದ್ದಿ ನೋಡೋಕ್ಕೂ ಮುನ್ನ ಒಂದು ಚಿಕ್ಕ ಬ್ರೇಕ್ನ ಸಮಯ. ಬ್ರೇಕ್ನ ನಂತರ ಚನ್ನಪಟ್ಟಣದ ಚದುರಂಗದ ಅಸಲಿ ಆಟ ಈಗ ಶುರುವಾಗಿದೆ. ಚನ್ನಪಟ್ಟಣ ಕ್ಷೇತ್ರ ಬೇಕೇ ಬೇಕು ಅಂತ ದಳಪತಿ ಪಟ್ಟು ಹಿಡಿದಿದ್ದಾರೆ, ಮತ್ತೊಂದು ಕಡೆ ಸೈನಿಕ ಕೂಡ ಪಟ್ಟು ಹಿಡಿದು ಕೂತಿದ್ದಾರೆ. ಏನಾಗ್ತಾ ಇದೆ ಚನ್ನಪಟ್ಟಣ ಚದುರಂಗದ ಆಟ ಹೇಗೆ ನಡೀತಾ ಇದೆ ಅನ್ನೋದನ್ನ ನೋಡೋಣ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.